ತುಂಬ ರುಚಿಯಾದ ಕೀರೆ ಸೊಪ್ಪಿನ ಸಾಂಬಾರನ್ನು ಮಾಡ್ತಾಯಿದ್ದೀನಿ.
ಸೊಪ್ಪು ಸಾರು ರೆಡಿಯಾಗಿದೆ.
ಕೀರೆ ಮತ್ತು ಬೇಳೆ ಹಾಕ್ಬಿಟ್ಟು ಸಿಂಪಲ್ಲಾಗಿ ಒಂದು ಕೀರೆ ಸೊಪ್ಪಿನ ಸಾಂಬಾರು ಓನ್ಲಿ 10 ಮಿನಿಟ್ಸಲ್ಲಿ ಆಗುತ್ತೆ.
ಸೊಪ್ಪು ಸಾರು ರೆಡಿ ಆಯಿತು. ಮುದ್ದೆಗೆ, ಚಪಾತಿಗೆ, ರೈಸ್ಗೆಲ್ಲ ತುಂಬ ರುಚಿಯಾಗಿರೋದು ಸೊಪ್ಪು ಸಾರು.
ನೀವು ಕುಕ್ಕರಲ್ಲಿ ಏನಾದ್ರು ಮಾಡಿದ್ರೆ ನಿಜವಾಗ 10 ನಿಮಿಷದಲ್ಲಿ ರುಚಿಕರ ಆದಂಥ ಕೀರೆ ಮತ್ತು ಬೇಳೆ ಸಾಂಬಾರನ್ನು ಮಾಡ್ಬೋದು.
ನಾನು ಕೀರೆ ಸೊಪ್ಪಿಂದ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾಯಿದ್ದೀನಿ.
ಅದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲು ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಳ್ಳಿ, 3ರಿಂದ 4 ಸಲ ಮಣ್ಣೆಲ್ಲ ಹೋಗೋ ರೀತಿ.
ಕೀರೆ ಸೊಪ್ಪನ್ನ ಚೆನ್ನಾಗಿ ಎರಡು ಒಂದು ತೊಳೆದಿಟ್ಕೋಬೇಕು.
ಅದಾದಮೇಲೆ 1-2 ಗಡ್ಡೆ ಈರುಳ್ಳಿ, 2 ಟೊಮೆಟೊ ಮತ್ತು ಒಂದು ಬೆಳ್ಳುಳ್ಳಿನ ಇಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ.
ಆಲೂಗಡ್ಡೆ, ಈರುಳ್ಳಿ, ಎರಡು ಟೊಮೊಟೊ ಮತ್ತು ಬೆಳ್ಳುಳ್ಳಿ ತೊಳೆದಿಟ್ಟಿರೋ ಬೇಳೆ.
ತೊಳೆದಿರೋಂಥ ಬೇಳೆನ ಕಾದಿರೋ ನೀರಿಗೆ ನೀವು ಹಾಕೋಬೇಕಾಗುತ್ತೆ.
ಇದಕ್ಕೆ ಇಲ್ಲಿ ಬಿಸಿನೀರನ್ನ ಕಾಯಕ್ಕಿಟ್ಟಿದ್ದೀನಿ.
ಅಕಸ್ಮಾತ್ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಂಗಿದ್ರೆ ಒಂದು ಕೂಗಿಸ್ಕೊಬಿಟ್ಟು ಆಮೇಲೆ ನೀವು ಸೊಪ್ಪನ್ನ ಹಾಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಇರಿ.
ನೀರು ಕುದೀತಾ ಇದ್ದಂಗೆ ತೊಳೆದಿಟ್ಕೊಂಡಿರೋ ಬೇಳೆನ ಅದಕ್ಕೆ ಹಾಕಬೇಕು. ಅದು ಹಾಕಿ ಚೆನ್ನಾಗಿ ಬೇಯಬೇಕು.
ನಾನಿಲ್ಲಿ ಪಾತ್ರೆಯಲ್ಲಿ ತೊಳೆದಿರೋ ಬೇಳೆನ ಹಾಕ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊತಾ ಇದ್ದೀನಿ.
ಬೇಳೆ ಬೇಯ್ತಾ ಇದೆ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ನಾಲ್ಕೇ ನಾಲ್ಕಷ್ಟು ಬೆಳ್ಳುಳ್ಳಿ ಬೇಯಕ್ಕೆ.
ಯಾಕಂದರೆ ನಾನು ಹಳ್ಳಿಗೆ ಹೋಗಿದ್ವಿ, ಅಲ್ಲಿ ಕುಕ್ಕರ್ನ ಇಟ್ಟಿಲ್ಲ, ಹಾಗಾಗಿ ಇಲ್ಲಿ ತಪ್ಪಲೆಲ್ಲೇ ನಾನು ಮಾಡಿರೋದು. ನಮ್ಮ ಊರಲ್ಲಿ ಸೊಪ್ಪು ಸಿಕ್ಕಿತ್ತು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಹಾಕಿದೆ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ.
ಮತ್ತು ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಬೇಳೆ
ತಪ್ಪಲೆಯಲ್ಲಿ ಬೇಗ ಬೇಯಲ್ಲ, ನಿಮ್ಮ ಹತ್ರ ಕುಕ್ಕರ್ ಇದ್ದರೆ ಕುಕ್ಕರಲ್ಲಿ ಹಾಕ್ಕೊಳ್ಳಿ.
ಬೇಳೆ ಬೇಯ್ತಾ ಇದೆ.
ಇವಾಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಕುಕ್ಕರ್ ಇದ್ದೇ ಇರುತ್ತೆ, ಹಳ್ಳಿಲಂತೂ ಇರೋದಿಲ್ಲ.
ಟೊಮೊಟೊ ಹಾಕ್ತಾಯಿದ್ದೀನಿ.
ಹಾಗಾಗಿ ಹಳ್ಳಿ ಮನೇಲಿ ನಾನು ಇಟ್ಟಿಲ್ಲ.
ಟೊಮೊಟೊ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು.
ಇದು ಇವಾಗ ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸೋಣ. ಬೇಳೆ ಅರ್ಧ ಬೆಂದಿದೆ, ಆಮೇಲೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊಪ್ಪನ್ನು ಕೂಡ ಅದ್ರ ಜೊತೆಲಿ ಚೆನ್ನಾಗಿ ಬೇಯಲಿ. ಬೆಂದಿರೋದಕ್ಕೆ ನಾನು ತುಂಬ ಚೆನ್ನಾಗಿ ಬೆಂದಿದೆ.
ಬೇಳೆ ಸೊಪ್ಪು ಚೆನ್ನಾಗಿ ಬೇಯಬೇಕು.
ಇವಾಗ ನೋಡಿ, ಸೊಪ್ಪು ಬೇಯ್ತಾ ಇದೆ, ಬೇಳೆ ಇನ್ನೂ ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಬೆಂದಿದೆ.
ಇವಾಗ 10 ನಿಮಿಷ ಬೇಯಬೇಕು. ಬೇಳೆ ಹಾಕೋತೀನಿ. ಇವಾಗ ಮುಕ್ಕಾಲು ಭಾಗ ಬೆಂದಿದೆ.
ಇವಾಗ ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೋಬೇಕಷ್ಟೇ.
ಇವಾಗ ಸಾಂಬಾರು ಪುಡಿ ಹಾಕೋಣ.
ಸಾಂಬಾರು ಪುಡಿನ ಹಾಕಿ ಇದಾದಮೇಲೆ ಚೆನ್ನಾಗಿ ಬೇಳೆ ಬೆಂದ ಮೇಲೆ ಇದಕ್ಕೆ ನೋಡಿ ಬೇಳೆ ಸಾಂಬಾರು ಪುಡಿ ಅಂತ ಮಾಡ್ತೀವಿ ನಮ್ಮ ಕಡೆ, ಎಲ್ಲ ಮಿಕ್ಸ್ ಇರುತ್ತೆ.
ಒಂದು ದೊಡ್ಡ ಸ್ಪೂನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ.
ಇದನ್ನು ಬೇಳೆ ಸಾಂಬಾರಿಗೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಬೇಯ್ತಾ ಇದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಬೇಕು.
ಕುಕ್ಕರಲ್ಲಾದರೆ 5 ನಿಮಿಷಕ್ಕೆ ಬೇಳೆ ಎಲ್ಲ ಬೆಂದಿರುತ್ತಲ್ವ, ಸೊಪ್ಪು ಸ್ವಲ್ಪ ಬೆಂದರೆ ಸಾಕು.
ನೀವು ಇದನ್ನು ಇನ್ನು ನೋಡಿ ಎಲ್ಲ ಬೇಯಬೇಕು.
ಇದರಲ್ಲಿ ತಪ್ಪಲೆಯಲ್ಲಿ ಸ್ವಲ್ಪ ತುಂಬ ನಿಧಾನ ಬೇಯೋದು, ಹಾಗಾಗಿ ನಾನು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ.
ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದಾದರೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕೂಗಿಸ್ಕೊಬೋದು. ಕುಕ್ಕರಲ್ಲಿ ನಾವು ಬೇಯಿಸ್ಕೊಳ್ಳೋದಾದರೆ ಚೆನ್ನಾಗಿ ಟೇಸ್ಟ್ ಬರಬೇಕು ಅಂತಂದರೆ ಒಲೆಯಲ್ಲಿ ಮಾಡೋದಾದರೆ ಲೇಟಾಗಿ ಬೇಯುತ್ತೆ.
ಹಾಗೂ ಬೇಳೆ ಬೆಂದಿಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಸೊಪ್ಪನ್ನ ಬೇಗ ಹಾಕ್ತಾ ಅರ್ಧ ಗಂಟೆಯಿಂದ ಬೇಯಿಸ್ತಾ ಇದ್ದೆ, ಬೇಳೆ ಬೇಯಲೇ ಇಲ್ಲ.
ಇವಾಗ ಸ್ವಲ್ಪ ಟೊಮೆಟೊ ಹಾಕ್ತಾಯಿದ್ದೀನಿ.
ಹಾಗಾಗಿ ಇವಾಗ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಬಿಡೋಣ.
ಚೆನ್ನಾಗಿ ಬೇಯಬೇಕು.
ನೀವು ಬೇಕಾದರೆ ಮಸಾಲೆ ರುಬ್ಕೊಳ್ಬೋದು, ಕಾಯಿ ಮತ್ತು ಟೊಮೊಟೊನ ರುಬ್ಬಿ ಹಾಕಿ ಅದು ಕೂಡ ಚೆನ್ನಾಗಿರುತ್ತೆ.
ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ
ನಾನು ಏನು ರುಬ್ಬಿಲ್ಲ, ಹಾಗೆ ಹಾಕಿ ಕೀರೆ ಬೇಳೆ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ.
ಬೇಯಬೇಕು.
ಅನ್ನಕ್ಕೆ ಎಲ್ಲ ತುಂಬ ರುಚಿಯಾಗಿರುತ್ತೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೂ ಸೂಪರಾಗಿರುತ್ತೆ.
ಇವಾಗ ಸಾಂಬಾರು ಬೆಂದಿದೆ. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ.
ಇವಾಗ ಇದಕ್ಕೆ ಒಗ್ಗರಣೆ ಮಾಡೋಣ.
ಬಾಣಲೆನ ಕಾಯಕ್ಕಿಟ್ಟಿದ್ದೀನಿ.
ಒಗ್ಗರಣೆಗೆ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ.
ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಕರಿಬೇವು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಒಗ್ಗರಣೆಗೆ ಸಾಂಬಾರನ್ನ ಸುರ್ಕೋಬೇಕು.
ಸ್ವಲ್ಪ ಸಾಸಿವೆ ಹಾಕೋಣ.
ಅದರಲ್ಲಿ ಒಂದು 5 ನಿಮಿಷ ಬೇಯಿಸಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹುಳಿ ಇದ್ದರೆ ಹಾಕ್ಬೋದು, ಇನ್ನೂ ಟೇಸ್ಟ್ ಕೊಡುತ್ತೆ ಹುಣಸೆ ಹುಳಿ. ಅದು ಒಂಥರ ಟೇಸ್ಟ್ ಇರುತ್ತೆ. ನಾನು ಹುಣಸೆ ಹುಳಿ ಹಾಕಿಲ್ಲ. ಹುಣಸೆ ಹುಳಿ ಹಾಕೋದ್ರಿಂದನೂ ಕೂಡ ಸ್ವಲ್ಪ ಹಾಕಬೇಕು, ಅದು ಒಂಥರ ಟೇಸ್ಟ್ ಬರುತ್ತೆ.
ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ನಾನಿವಾಗ ಸೊಪ್ಪು ಸಾರನ್ನ ಹಾಕ್ತಾಯಿದ್ದೀನಿ.
ಇವಾಗ ಇದಕ್ಕೆ ಸಾಂಬಾರನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋಣ.
ತುಂಬ ರುಚಿ ರುಚಿಯಾದ ಸಾಂಬಾರು ರೆಡಿ ಆಯಿತು. ಇದೇ ರೀತಿ ನೀವು ಮಾಡಿಕೊಂಡು ಟ್ರೈ ಮಾಡಿ ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ.
ಸೊಪ್ಪು ಸಾರು ರೆಡಿ ಆಯಿತು. ಮುದ್ದೆಗೆ, ಚಪಾತಿಗೆ ಎಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಿದೆ.
ಸೊಪ್ಪು ಸಾರು ರೆಡಿ ಆಯಿತು.
ಮುದ್ದೆ ಮತ್ತು ಅನ್ನಕ್ಕೆಲ್ಲ ತುಂಬ ರುಚಿ ರುಚಿಯಾದ ಸಾಂಬಾರು ಅಂತಲೇ ಹೇಳ್ಬೋದು.
ಮುದ್ದೆಗೆ, ಚಪಾತಿಗೆ ಎಲ್ಲ.
ಕುಕ್ಕರಲ್ಲಿ ಮಾಡಿದ್ರೆ ನಿಜವಾಗೂ 10 ನಿಮಿಷದಲ್ಲಿ ಆಗುವಂಥ ಸಾಂಬಾರು. ನಾನು ತಪ್ಪಲೆಯಲ್ಲಿ ಮಾಡಿರೋದ್ರಿಂದ ಅರ್ಧ ಗಂಟೆ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಧನ್ಯವಾದಗಳು.